ಹಾಯ್ ಹಲೋ ನಮಸ್ತೆ. ಇವತ್ತು ನಾನೊಂದು ಬ್ಯೂಟಿಫುಲ್ ಆದ ಎಂಟು ಸೆನ್ಸ್ ಜಾಗದಲ್ಲಿ ನಿರ್ಮಿಸಿದ ತ್ರೀ ಬಿ ಎಚ್ ಕೆ ಮನೆಯನ್ನು ತೋರಿಸ್ತಾ ಇದ್ದೇನೆ. ಬನ್ನಿ, ಮೊದಲು ನಾವು ಮನೆ ಹೇಗಿದೆ ಅಂತೇಳಿ ನೋಡ್ಕೊಂಡು ಬರೋಣ ಬನ್ನಿ. ಸಿಟ್ ಔಟ್ ಕಾಣ್ಬೋದು ನಿಮಗೆ, ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಓಕೆ, ಎರಡು ಮೂರು ಪಿಲ್ಲರ್ ಬಂದಿದೆ ಸಿಟ್ ಔಟ್ಗೆ. ಹಾಗೆಯೇ ಇಲ್ಲಿ ಸಿಟ್ ಔಟ್ಗೆ ಹಾಕಿದಂಥ ಟೈಲ್ಸ್ ಆಗಿರ್ಬೋದು, ವಿಂಡೋ ಆಗಿರ್ಬೋದು, ಎಲ್ಲ ಬ್ಯೂಟಿಫುಲ್ ಆಗಿದೆ. ಹಾಗೆಯೇ ಇಲ್ಲಿ ಕಾಣ್ಬೋದು ಲೆಫ್ಟ್ಗೆ ಕಾರ್ ಪೋಸ್ಟ್ ಕಾರ್ ಪಾರ್ಕಿಂಗ್ ಏನಿದೆ ಅದು ಕೂಡ ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ ನೋಡಿ. ಬನ್ನಿ ನಾವು ಈಗ ಇನ್ನು ಮನೆಯ ಒಳಗಡೆ ಯಾವ ರೀತಿ ಇದೆ ಅಂತೇಳಿ ನೋಡ್ಕೊಂಡು ಬರೋಣ. ಓಕೆ ಸ್ನೇಹಿತರೆ, ಇನ್ನು ಈ ಮನೆಯ ಮುಖ್ಯ ಬಾಗಿಲೇನಿದೆ, ಮೇನ್ ಡೋರ್ ಏನಿದೆ, ಹಲಸಿನ ಮರದಿಂದ ಮಾಡಿದಂಥ ಬ್ಯೂಟಿಫುಲ್ ಆದ ಬಾಗಿಲು ಅಂತ ಹೇಳ್ಬೋದು. ಬನ್ನಿ ಸ್ನೇಹಿತರೆ, ಇನ್ನು ಮನೆಯ ಒಳಗಡೆ ಯಾವ ರೀತಿ ಇದೆ ಅಂತೇಳಿ ನೋಡ್ಕೊಂಡು ಬರೋಣ ಬನ್ನಿ. ಇದರ ಎಂಟ್ರಿ ಆಗ್ತಾ ಇದ್ದಂತೆ ಕಾಣ್ಬೋದು living space. Okay, around living ಏರಿಯಾದಲ್ಲಿ ಟ್ವೆಲ್ ಟೆನ್ ಸೈಜ್ನಲ್ಲಿರುವಂಥ ಲಿವಿಂಗ್ ಏರಿಯಾ. ಎರಡು ವಿಂಡೋ ಬಂದಿದೆ ನೋಡಿ. ಓಕೆ, ಸ್ಲೈಡಿಂಗ್ ಗ್ಲಾಸ್ ಕೊಟ್ಟಿದ್ದಾರೆ ನೋಡಿ ವಿಂಡೋಗಳಿಗೆ. ಹಾಗೆಯೇ ಇಲ್ಲಿ ನೋಡಿ ಒಂದು ಶೋಕೇಸ್ ಕೊಟ್ಟಿದ್ದಾರೆ. ಓಕೆ, ಪೇಂಟಿಂಗ್ ಆಗಿರ್ಬೋದು, ಇನ್ನಿತರ ಡೆಕೋರೇಷನ್ ಏನಿದೆ ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ ಮನೆ. ಕೆಳಗಡೆ ಟೈಲ್ಸ್ ಹಾಕಿದ್ದಾರೆ ಆಯಿತಾ. ನೆಕ್ಸ್ಟ್ ನಾವು ಇನ್ನು ಈ ಮನೆಯ ಡೈನಿಂಗ್ ಹಾಲಿಗೆ ಎಂಟ್ರಿ ಆಗ್ತಾ ಇದೆ ಅಂತ ಕಾಣ್ಬೋದು. ಒಂದು ಬ್ಯೂಟಿಫುಲ್ ಆದ ಆರ್ಚ್ ಕಾಣ್ತಾ ಇದೆ. ಓಕೆ, ಒಂದು ವುಡನ್ ರೀತಿಯಲ್ಲಿ ಒಂದು ಪೇಂಟಿಂಗ್ ಎಲ್ಲ ಮಾಡಿದ್ದಾರೆ ನೋಡಿ. ಓಕೆ, ಡೈನಿಂಗ್ ಹಾಲಲ್ಲಿ ಅರೌಂಡ್ ಇದು ಕೂಡ ಒಂದು ಟೆನ್ ಟ್ವೆಲ್ ಸೈಜ್ನೆಲ್ಲ ಇದೆ. ಡೈನಿಂಗ್ ಹಾಲ್ನಲ್ಲಿ ಒಂದು ವಾಶ್ ಬೇಸಿನ್ ಕೊಟ್ಟಿದ್ದಾರೆ ನೋಡಿ. ಓಕೆ, ಹಾಗೆಯೇ ಒಂದು ವಿಂಡೋ ಬಂದಿದೆ. ಇಲ್ಲೇ ಲೆಫ್ಟ್ ತಗೊಂಡು ಒಂದು ಬೆಡ್ರೂಮ್ ಇದೆ ನೋಡಿ. ಓಕೆ, ಈ ಬೆಡ್ರೂಮ್ನಲ್ಲೂ ಎರಡು ವಿಂಡೋ ಇದೆ. ಹಾಗೇನೆ ಒಂದು ರ್ಯಾಕ್ ಕೊಟ್ಟಿದ್ದಾರೆ. ಡೈನಿಂಗ್ ಹಾಲ್ನಿಂದ ಲೆಫ್ಟ್ ತಗೊಂಡ್ರೆ ಇಲ್ಲೊಂದು ನೋಡಿ, ಇಲ್ಲೊಂದು ಇಲ್ಲೊಂದು ಬೆಡ್ರೂಮ್ ಇದೆ ನೋಡಿ. ಈ ಬೆಡ್ರೂಮ್ನಲ್ಲೂ ಒಂದು ವಿಂಡೋ ಹಾಗೆಯೇ ಒಂದು ರ್ಯಾಕ್ ಇದೆ. ನೆಕ್ಸ್ಟ್ ಅಲ್ಲಿಂದಲೇ ಸ್ವಲ್ಪ ಮುಂದ್ಗಡೆ ಹೋದರೆ ಇನ್ನೊಂದು ಮೂರನೇ ಬೆಡ್ರೂಮ್ ಇದೆ ನೋಡಿ. ಇಲ್ಲೂ ಕೂಡ ಹಾಗೆ ಒಂದು ರ್ಯಾಕ್ ಇದೆ. ನೆಕ್ಸ್ಟ್ ನಾವು ಎಂಟ್ರಿ ಆಗ್ತಾ ಇರುವಂಥದ್ದು ಈ ಮನೆಯ kitchen. Okay, complete tiles work ಆಗಿದೆ ನೋಡಿ. ಹಾಗೇನೆ ಒಂದು ವಿಂಡೋ ಕೊಟ್ಟಿದ್ದಾರೆ, ರ್ಯಾಕ್ ಕೂಡ ಇದೆ. ಕಿಚನ್ ರ್ಯಾಕ್ ಕೂಡ ಅಷ್ಟೇ ಬ್ಯೂಟಿಫುಲ್ ಏರಿಯಾ, ವರ್ಕ್ ಏರಿಯಾ ಏನಿದೆ ಅದು ಕೂಡ ಇದೆ ಇಲ್ಲಿ ನೋಡಿ. ಓಕೆ, ಇಲ್ಲಿ ಫ್ರಿಜ್ಜು, ವಾಷಿಂಗ್ ಮಿಷಿನ್ ಎಲ್ಲ ಇಟ್ಟಿದ್ದಾರೆ. ಒಂದು ಕಾಮನ್ ಬಾತ್ರೂಮ್ ಕೂಡ ಇದೆ ಇಲ್ಲಿ. ಓಕೆ, ಮೇಲ್ಗಡೆ ಹೋಗೋಕೆ ಸ್ಟೆಪ್ ಕೂಡ ಕೊಟ್ಟಿದ್ದಾರೆ. ಹೊರಗಡೆ ನೋಡಿ, ಬಟ್ಟೆ ಒಗೆಯೋಕೆಲ್ಲ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಆ, ಜಾಗ ಟೋಟಲ್ ಎಂಟು ಸೆನ್ಸ್ ಇದೆ. ಅದಕ್ಕೋಸ್ಕರ ಆ ಕಾರಣಕ್ಕೋಸ್ಕರ ಇಲ್ಲಿ ತುಂಬ ಸ್ಪೇಸ್ ಕಾಣ್ತಾ ಇದೆ ನೋಡಿ.
ಸ್ನೇಹಿತರೆ, ಇದರಲ್ಲಿ ಟೋಟಲ್ ಎಂಟು ಸೆನ್ಸ್ ಜಾಗ ಇದೆ. ಅದರಲ್ಲಿ ಮೂರು ಸೆನ್ಸ್ ಕುಮ್ಕಿ, ಐದು ಸೆನ್ಸ್ ರೆಕಾರ್ಡ್. ಈ ರೆಕಾರ್ಡ್ ಬಂದುಬಿಟ್ಟು ninety four C, around eight year ಆಗಿದೆ, ಏಯ್ಟ್ ಟು ನೈನ್ ಇಯರ್. ಇನ್ನು ಒಂದು ಇಬ್ ಇನ್ನೊಬ್ಬರ ಹೆಸರಿಗೆ ವರ್ಗಾವಣೆ ಆಗಲು ಟೋಟಲ್ ಹದಿನೈದು ವರ್ಷ ಆಗಿರಬೇಕು. ಒಂದು ನಾಲ್ಕೈದು ವರ್ಷ ಬಾಕಿ ಇದೆ. ಅದು ಒಂದು ಸ್ಟ್ರಾಂಗ್ ಅಗ್ರಿಮೆಂಟ್ ಮುಖಾಂತರ ಅದನ್ನು ವ್ಯವಹಾರ ನಡೆಸ್ಬೋದು, ಏನು ತೊಂದರೆ ಇಲ್ಲ. ನೀಲಗಿರಿ ಅಂತ ಹೇಳಿದ್ದು ಕಲ್ಲೇರಿಯಿಂದ ಉಪ್ಪಿನಂಗಡಿ ಧರ್ಮಸ್ಥಳ ರಸ್ತೆಯಿಂದ ಒಳಗಡೆ ಬಂದರೆ, ಕಲ್ಲೇರಿ ರೋಡಿಂದ ಲೆಫ್ಟಿಗೆ ತಗೊಂಡ್ರೆ ನೀಲಗಿರಿ ಎಂಬ ಒಂದು ದ್ವಾರ ಸಿಗುತ್ತೆ. ನೀಲಗಿರಿ ಊರಿದೆ. ನೀಲಗಿರಿಯಿಂದ ಸ್ವಲ್ಪ ರೈಟಿಗೆ ಒಂದು ಬಾರ್ಯ ಬಾರ್ಯ ಅಂತ ಹೇಳ್ತಾರೆ ಈ ಊರಿಗೆ. ಓಕೆ, ಈ ಊರಿಗೆ ಒಂದು ಎಷ್ಟು ಕಿಲೋಮೀಟ್ರ್ ಅಂತೇಳಿ ನಾನು ಮತ್ತೆ ಹೇಳ್ತೇನೆ ನಿಮಗೆ, ಡಿಸ್ಕ್ರಿಪ್ಷನಲ್ಲಿ ಬರ್ತೇನೆ. ಇದರ ಬೆಲೆ ಟೋಟಲ್ ಇಪ್ಪತ್ತ ಏಳು ಲಕ್ಷ ರೂಪಾಯಿ ಹೇಳ್ತಾರೆ. ಚಿಕ್ಕ ಹೆಚ್ಚು ಕಡಿಮೆ ಆಗ್ಬೋದು. ಓಕೆ, ನಿಮಗೆ ಈ ಮನೆಯ ಬಗ್ಗೆ ಇಂಟ್ರೆಸ್ಟೆಡ್ ಇದ್ದರೆ ದಯವಿಟ್ಟು ಕೆಳಗೆ ನೀಡಿರೋ ನಂಬರಿಗೆ ಕರೆ ಅಥವಾ ಮೆಸೇಜ್ ಮಾಡಿ. ಹಾಗೆಯೇ ನಿಮ್ಮ ಜಾಗ ಅಥವಾ ಮನೆ ಮಾರಾಟಕ್ಕಿದ್ದರೆ ನಮಗೆ ತಿಳಿಸಿ. ಹಾಗೆಯೇ ಈ ತರಹದ ಮಾರಾಟದ ಮನೆಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.